ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೋಗ್ತೀನವ್ವ.
ಹಲೋ.
ಸರ್, JCB ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
2008 ಸರ್ ಅದು ಗಾಡಿ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಬಂದ್ಬಿಟ್ಟು ಅದು ಫಸ್ಟ್ ಪಾರ್ಟಿ ಸರ್, ನಾವು ತಗೊಂಡಿರೋದು ಸೆಕೆಂಡ್ ಅಲ್ಲಿ. ಒಂದೇ ಮನೆಗೆ ಎರಡು ಪಾರ್ಟಿ ಆಗಿದೆ ಅದು.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಮನೆಗೆ ಏನೋ ಗಲಾಟೆ ಆಗ್ಬಿಟ್ಟು ಒಂದೇ ಪಾರ್ಟಿ ಹತ್ರನೇ ಎರಡು ಪಾರ್ಟಿ ಆಗಿದೆ.
ಓಕೆ ಓಕೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಓಕೆ ಇದೆ ಸರ್, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಅಲ್ಲಿ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಬಿಟ್ಟು ಅದು ಮೆಟ್ರೋ ಸ್ವಲ್ಪ ಬಂದಾಗಿದೆ ಸರ್ ಅದು.
Tyre condition?
Tyre back tyre ಬಂದು ಒಂದು 50% ಇದೆ ಸರ್.
3DX ಯಾವ್ದು ಗಾಡಿ ಇದು?
JCB 3DX sir ಅದು.
3DX?
ಹೌದು ಸರ್.
ಓಕೆ ಓಕೆ ಗಂಟೆಗೆ ಎಷ್ಟು ಲೀಟರ್ ತಗೊಳ್ತಾರೆ ಡೀಸೆಲ್ ಗಾಡಿ?
ಗಂಟೆಗೆ ಒಂದು 3.5 ತಗೊಳುತ್ತೆ ಸರ್.
3.5.
ಹೌದು.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ವಾ?
ಯಾವ್ದಿಲ್ಲ ಸರ್, ಎಲ್ಲ ಓಕೆ ಐತೆ.
ನೀಟಾಗೈತೆ?
ಎಲ್ಲ ನೀಟಾಗೈತೆ ಸರ್.
ಬಕೆಟ್ ಎರಡು ಐತೆ, ಒಂದೈತೆ ಹಿಂದ್ಗಡೆ?
ಇವಾಗ ಏನಿದೆ, ಹಿಂದೆ ಒಂದು ಮುಂದೆ ಒಂದಿದೆ ಸರ್, ಎರಡು.
ಅದ್ರಲ್ಲಿ ಹಿಂದ್ಗಡೆ ಒಂದು ಚಿಕ್ಕ ಬಕೆಟ್ ಬರ್ತದಲ್ಲ?
ಇಲ್ಲ ಸರ್, ಅದಿಲ್ಲ.
ಅದಿಲ್ಲ?
ಇಲ್ಲ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಇದು ಬಂದ್ಬಿಟ್ಟು ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹೌದು ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಪರ್ಫೆಕ್ಟ್ ಆಗಿದೆ ಸರ್, ಯಾವ್ದು ಕೆಲಸ ಏನು ಒಂದ್ ರೂಪಾಯಿ ಕೆಲಸ ಇಲ್ಲ ಸರ್ ಗಾಡಿಯಲ್ಲಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರ ಗಾಡಿಗೆ ರೇಟ್ ಇದು?
ಗಾಡಿ ರೇಟ್ ಬಂದ್ಬಿಟ್ಟು 8.5 ಹೇಳಿದ್ದೀವಿ ಸರ್ ಅದಕ್ಕೆ. ನಿಮ್ ಕಡೆಯಿಂದ ಬಂದ್ರೆ ಒಂಚೂರು ಏನೋ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
8.5 ಹೇಳ್ತಿದ್ದೀರಾ?
ಹೌದು ಸರ್.
3DX ಅಲ್ಲ ಗಾಡಿ?
ಹೌದು ಸರ್, 3DX.
3DX 2000 ಎಷ್ಟು ಮಾಡಲು, ಎಂಟಾ?
8 ಸರ್, 8.
8. ಓನರ್ ಸೆಕೆಂಡ್ ಓನರ್ ಆಗಿದ್ದಾರಲ್ಲ?
ಸೆಕೆಂಡ್ ಓನರ್ ಅಲ್ಲೇ. ಇವಾಗ ನಾವು ತಂದಿರೋದು ಥರ್ಡ್ ಆಗಿದೆ ಸರ್ ಇದು.
ಹಾಂ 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 ಒಂದೇ ಮನೆ ಎರಡು ಓನರ್ ಆಗಿದೆ.
ಎರಡು ಪಾರ್ಟಿ ಆಗಿದೆ ಅದು ಗಾಡಿ.
ಹ್ಞೂ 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 ಇವಾಗ ಹಾಂ ಹಾಂ ಹಾಂ
ಅದು ಸ್ವಲ್ಪ ಮನೆಗೆ ಏನೋ ಗಲಾಟೆ ಆಗಿದೆ ಅಂತೆ. ಗಲಾಟೆ ಮಾಡ್ಕೊಂಡು ಒಂದೇ ಮನೇಲೆ ಎರಡು ಪಾರ್ಟಿ ಆಗಿ ನಮಗ್ ಬಂದಿರೋದು ಮೂರನೇ ಪಾರ್ಟಿಗೆ ಅದು.
ಮೂರನೇ ಪಾರ್ಟಿ ಆಗೈತೆ.
ಹೌದು ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್?
ರೇಟ್ ಎಷ್ಟು ಹೇಳಿದ್ರಿ?
8.5 ಸರ್.
8.5 ಫೈನಲ್ ಹೆಚ್ಚು ಕಮ್ಮಿ ಆಗ್ತದೆ?
ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಜಾಸ್ತಿ ಆಗಲ್ಲ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.